ಪೊಲೀಸ್ ಅಧಿಕಾರಿಯಾಗಿದ್ದರು ಅವರು. ಪೊಲೀಸ್ ಅಧಿಕಾರಿಯ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪ್ರಜಾಸೇವೆಗೆ ಬಂದಿರತಕ್ಕಂತಹ ಶ್ರೀ ಪಿ ರಾಜೀವ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತೀನಿ.
ಇವತ್ತಿನ ಗಂಗೆ ಗೌರಿ ಚಿತ್ರ, ಆ ಚಿತ್ರದ ನಾಯಕರು, ನಮ್ಮ ಪಕ್ಷದ ಹಿರಿಯರು, ನಮ್ಮ ನಾಯಕರು ಆಗಿರುವಂಥ ಸನ್ಮಾನ್ಯ ಗಣೇಶ್ ರಾವ್ ಅವರೇ, ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿರುವಂಥ ವಿಶ್ವನಾಥ್ ಅವರೇ, ಆತ್ಮೀಯ ನಿರ್ಮಾಪಕರಾಗಿರುವಂಥ, ನೀವು ನಿರ್ದೇಶಕ ಹೌದಾ? ಸಂಘ, ಎಸ್. ಅನಂತರ ಕರುಣಾಕರ್ ಖಾಸ್ಲೆ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಕಲಾವಿದ ಅಭಿಮಾನಿ ಬಂಧುಗಳೇ, ಆಗಮಿಸಿರುವಂತಹ ಎಲ್ಲ ಕಲಾವಿದ ಆತ್ಮೀಯ ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಚಿತ್ರಗಳು ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಬಹಳ ದೊಡ್ಡ ಪಾತ್ರವನ್ನ ವಹಿಸ್ತವೆ. ಹಾಗಾಗಿ ಒಂದು ರಾಷ್ಟ್ರದ, ಒಂದು ರಾಜ್ಯದ ಸಾಂಸ್ಕೃತಿಕ ನೆಲೆಗಟ್ಟಿನ ಮೇಲೆ ಒಂದು ಸಮಾಜ ನಿರ್ಮಾಣ ಆಗುವಲ್ಲಿ ಕಲೆಯ ಪಾತ್ರ ಬಹಳ ದೊಡ್ಡದು. ಕಲೆಯ ಆಯಾಮಗಳು ಬೇರೆ ಬೇರೆ ಇರ್ತವೆ. ಆದ್ರೆ ಭಾರತ ದೇಶ ಯಾಕೆ ವಿಶೇಷ ಅನ್ಸುತ್ತೆ ಅಂದ್ರೆ ಎಲ್ಲ ಆಯಾಮಗಳನ್ನು ಒಳಗೊಂಡಿದೆ. ನಾನು ಸ್ವಲ್ಪ ಈ ರಾಜಕೀಯಕ್ಕೆ ಬಂದ ಮೇಲೆ, ಸ್ಟೂಡೆಂಟ್ ಇದ್ದಾಗ ಬಹಳ ಸಿನಿಮಾ ನೋಡ್ತಿದ್ದೆ ನಾನು ಕೂಡ. ಈ ರಾಜಕೀಯಕ್ಕೆ ಬಂದ ಮೇಲೆ ಸಿನಿಮಾ ನೋಡೋದು ಕಡಿಮೆ ಆಗಿದೆ. ಒಂದ್ಸರಿ ಇಂದ್ರಜಿತ್ ಲಂಕೇಶ್ ಅವರು ಭೇಟಿಯಾಗಿದ್ರು. ನೀವು ಮಜಾ ಟಾಕೀಸ್ ನೋಡಿದೀರಾ ಅಂದ್ರು. ನಾನೇನ್ ಅನ್ಕಂಡೆ, ಈ ಊರ್ವಶಿ ಟಾಕೀಸು, ಈ ಟಾಕೀಸ್ ತರಾನೇ ಮಜಾ ಟಾಕೀಸ್ ಅನ್ನೋದು ಒಂದು ಹೆಸರು ಇರ್ಬೇಕು ಅಂತ. ಇಲ್ಲ ಸರ್, ನನಗೆ ಟೈಮ್ ಸಿಗೋದು ಕಡಿಮೆ, ಹಾಗಾಗಿ ಥಿಯೇಟರ್ಗೆ ಹೋಗಲ್ಲ ಅಂದೆ. ಗೊತ್ತಾಯ್ತು ಬಿಡಿ ನೀವು ಸಿನಿಮಾ ನೋಡಲ್ಲ ಅಂತ, ಟಿವಿನೂ ನೋಡಲ್ಲ ಅಂತ ಗೊತ್ತಾಯ್ತು ಅಂದ್ರು. ಸೊ ಗಣೇಶ್ ಅವರ ನಟನೆಯನ್ನ ನೋಡಿದ್ವಿ. ಅನಂತರ ಅವರ ವ್ಯಕ್ತಿತ್ವವನ್ನ ನಾನು ಒಂದು ಪಕ್ಷದ ಒಳಗಡೆ ಅವರ ಜೊತೆಗೆ ಸಂಪರ್ಕದಲ್ಲಿ ಇರುವಾಗ ಅವರ ವ್ಯಕ್ತಿತ್ವ, ಅವರ ವಿಚಾರಗಳನ್ನ ಬಹಳ ಹತ್ತಿರದಿಂದ ನೋಡಿ ನಾನು ಪ್ರೇರೇಪಿತ ಆದವನು ಅವರಿಂದ. ಚಿತ್ರ ನೋಡಿದಾಗ ನಾನು ತೀರ್ಮಾನ ಮಾಡಿದೆ, ಬಹುತೇಕ ಒಂದು 15 ವರ್ಷ ಆಗಿರ್ಬೇಕು ನಾನು ಸಿನಿಮಾ ನೋಡ್ಲಾರ್ದೆ. ಆದ್ರೆ ಈ ಸಿನಿಮಾ ನೋಡ್ಲಿಕ್ಕಾಗಿ ನಾನು ಥಿಯೇಟರ್ಗೆ ಹೋಗಿ ಈ ಸಿನಿಮಾ ನೋಡ್ತೀನಿ ಅಂತೇಳಿ ಬಹಳ ಸಂತೋಷದಿಂದ ಹೇಳ್ತೀನಿ. ಸೊ ಪೌರಾಣಿಕ ಚಿತ್ರ, ಬಹುತೇಕ ಈಗ ಸಾಹಿತ್ಯ ಓದುವಂಥದ್ದು ಕಡಿಮೆ ಆಗ್ಬಿಟ್ಟಿದೆ. ನಾನು ಎಲೆಕ್ಷನ್ ಸೋತಾಗ ನನಗೆ ಟೈಮ್ ಸಿಕ್ತು ಅಂತ ಹೇಳಿ ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಹಳಗನ್ನಡದಲ್ಲಿ ಓದಿದೆ ನಾನು.
ಇವತ್ತು ಹಳಗನ್ನಡ ಉಚ್ಚಾರ ಓದುವಂಥವರೇ ಕಡಿಮೆ ಆಗಿದ್ದಾರೆ. ಪೌರಾಣಿಕತೆ ಬಗ್ಗೆ ತಿಳಿದುಕೊಳ್ಳುವಂಥದ್ದು ಈಗಿನ ಮಕ್ಕಳಿಗೆ ಬಹಳ ಕಷ್ಟ ಆಗಿದೆ. ಈ ನಿಟ್ಟಿನಲ್ಲಿ ಪೌರಾಣಿಕತೆಯ ಬಗ್ಗೆ ಚಿತ್ರಗಳು ಅವು ಸಮಾಜವನ್ನ ತಲುಪಬೇಕು, ಯುವ ಪೀಳಿಗೆಯನ್ನ ತಲುಪಬೇಕು, ಯಂಗರ್ ಜನರೇಷನ್ ಅನ್ನ ತಲುಪಬೇಕು ಅಂತೇಳಿ ನಾನು ಬಯಸ್ತೇನೆ. ಸೊ ಚಿತ್ರ ಮತ್ತೆ ಆ ಗೀತೆ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಯಶಸ್ವಿ ಆಗ್ಲಿ, ನಾವೆಲ್ಲರೂ ಸೇರಿ ಇದನ್ನ ಯಶಸ್ವಿಗೊಳಿಸೋಣ ಅಂತ ಹಾರೈಸ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ರೆಡಿ. ಒಂದು ನಿಮಿಷ, ಹತ್ರ ಬನ್ನಿ. ಈ ಕಡೆ ಒಂದು ನಿಮಿಷ, ಒಂದು ನಿಮಿಷ, ಈ ಕಡೆ, ಈ ಕಡೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಿಮಿಷ ಆಗಿದೆ.
ಹಾ, ಸಿಂಗಲ್ ಸಿಂಗಲ್ ತೆಗಿ.
ನಿಮಿಷ, ಇನ್ನು ಬೇಗ ಫೋಟೋ ಬೇಕು ನಿಮಿಷ. ಒಂದು ನಿಮಿಷ.
ಲವ್ ಚಂದ್ರು ಅಣ್ಣ, ಯಾವುದು ಸಿಂಗ್
ನಿಮಿಷ.
ಊಟ ಇದೆ.
ಇದು.
ಮನೋಣ್ಣಂಗೆ.
ಎಲ್ಲ ವಿಶ್ ಮಾಡಿ ಗಂಗೆ ಗೌರಿ ಸಕ್ಸಸ್.
ಹಾಂ, ಹಾಂ.
All the best Gange.
ಇಲ್ಲ, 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 ಈ ಕಡೆ ಒಂದು ನಿಮಿಷ, ನಾವೊಂದು ಫೋಟೋ ತಗೊಂಡ್ಬಿಡ್ತೀವಿ. ಇಲ್ಲ, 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 ಒಂದು ನಿಮಿಷ.
ಗಣೇಶ ಒಂದು ಜೋಬ್ ತುಂಬಲಿ.
ನಮಗೂ ಸ್ವಲ್ಪ ಕೊಡ್ಲಿ.
ಎಕ್ಸ್ಟ್ರಾ ನಾಲ್ಕು ಜೋಬ್ ಇದೆ, ಜೋಬ್ ತುಂಬಲಿ. All the best.